Hello besties, welcome back to Filmy Story Line. ಇವತ್ತು ನಾನು ರೀಸೆಂಟಾಗಿ ರಿಲೀಸ್ ಆಗಿರುವಂಥ ಗೀತಾಂಜಲಿ ಮರಳಿ ವಸ್ತುಂದಿ ಅನ್ನೋ ಹಾರರ್ ಆ್ಯಂಡ್ ಥ್ರಿಲ್ಲರ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಮೂವಿ ಕಡೆಗೆ ಹೋಗೋಕ್ಕೂ ಮುಂಚೆ ಆದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡಿದ್ರು ಕೂಡ ಲೈಕ್ ಮಾಡ್ತಾ ಇಲ್ಲ. ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ Galaxy ಅನ್ನೋ ದೊಡ್ಡ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇರುವಂಥ ವರ್ಕರ್ಸ್ನ ತೋರಿಸ್ತಾರೆ. ಅದರಲ್ಲಿರುವಂಥ ಸ್ವಪ್ನಾಗೆ ಯು ಎಸ್ಗೆ ಹೋಗೋ ಅಂಥ ಅರ್ಜೆನ್ಸಿ ಇರುತ್ತೆ. ಯಾಕೆ ಅಂತಂದರೆ ಯು ಎಸ್ನಲ್ಲೇ ಅವ್ರ ಸಿಸ್ಟರ್ ಕೂಡ ಇರ್ತಾರೆ. ಸೊ ಇವತ್ತು ನೈಟ್ ಅದರ ಒಂದು ಲೀಸ್ಟ್ ಬರೋದ್ರಲ್ಲಿರುತ್ತೆ. ಸೊ ಇದರಿಂದ ಅಲ್ಲೇ ಇದ್ದಂಥ ಎಚ್ ಆರ್ ಹತ್ರ ಇವ್ರ ನೇಮ್ ಕೂಡ ರೆಕಮೆಂಡ್ ಮಾಡ್ಕೊಳ್ಳಿಕ್ಕೋಸ್ಕರ ಅಲ್ಲಿಗೆ ಬರ್ತಾರೆ. ಆದರೆ ಅಲ್ಲಿದ್ದಂಥ ಎಚ್ ಆರು ಹೊರಗಡೆ ಯಾರು ಇಲ್ವಾ ಅನ್ನೋದನ್ನು ಅಬ್ಸರ್ವ್ ಮಾಡಿದಂಥವ್ರು ಸ್ವಪ್ನನ ಜೊತೆಗೆ ಮಿಸ್ಬಿಹೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರಿಂದ ತುಂಬ ಗಾಬರಿಗೊಂಡಂಥ ಸ್ವಪ್ನ ಎಚ್ ಆರ್ನ ಅಲ್ಲೇ ದಬ್ಬಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆಯೇ ಈಗ ಇಡೀ ಆಫೀಸ್ನಲ್ಲಿ ಎಚ್ ಆರ್ ಒಬ್ಬರೇ ಇರ್ತಾರೆ. ಸೊ ಎಚ್ ಆರ್ ಕೂಡ ಇನ್ನೇನು ಹೊರಡೋಣ ಅಂತ ಆಚೆ ಕಡೆ ಬರುವಾಗ ಲೈಟ್ಸ್ ಇದ್ದಕ್ಕಿದ್ದಂಗೆ ಆಫ್ ಆಗುತ್ತೆ. ಸೊ ಇದರಿಂದ ಎಚ್ ಆರ್ಗೂ ಕೂಡ ಸ್ವಲ್ಪ ಮಟ್ಟಿಗೆ ಭಯ ಆಗತ್ತೆ. ಹಾಗೆಯೇ ಇದ್ದಕ್ಕಿದ್ದಂಗೆ ಗ್ಲಾಸ್ ಡೋರ್ ಕೂಡ ಲಾಕ್ ಆಗಿಬಿಡತ್ತೆ. ಆಚೆ ಕೂತಿದ್ದಂಥ ವಾಚ್ಮೆನನ್ನು ಎಷ್ಟೇ ಕೂಗ್ಲಿಕ್ಕೆ ಟ್ರೈ ಮಾಡಿದ್ರೂ ಕೂಡ ಆ ಒಂದು ಗ್ಲಾಸ್ ಡೋರ್ ಆ ಸೌಂಡನ್ನು ಆಚೆ ಹೋಗಲಿಕ್ಕೆ ಬಿಡೋದೇ ಇಲ್ಲ. ಆದರೆ ವಾಚ್ಮ್ಯಾನ್ ಅಂದರೆ ಸೆಕ್ಯೂರಿಟಿ ಗಾರ್ಡ್ ತುಂಬ ಇಂಟ್ರೆಸ್ಟಿಂದ ಮೊಬೈಲ್ನಲ್ಲಿ ಯಾರ ಜೊತೆಗೋ ಮಾತಾಡ್ತಾ ಇರ್ತಾರೆ, ಎಚ್ ಆರನ್ನು ಅಬ್ಸರ್ವ್ ಮಾಡೋದೇ ಇಲ್ಲ. ಸೊ ಇದರಿಂದ ತುಂಬ ಗಾಬರಿಯಾದಂಥ ಎಚ್ ಆರ್ ಏನು ಮಾಡೋದು ಅಂತ ನೋಡ್ತಾ ಇರುವಾಗಲೇ ಅವ್ರ ಹಿಂದೆಯಿಂದ ಬಂದಂಥ ಒಂದು ಆತ್ಮದ ಕೈ ಅವರನ್ನು ಗೋಡೆಗೆ ಜೋರಾಗಿ ಗಟ್ಟಿಯಾಗಿ ಇಟ್ಕೊಂಡ್ಬಿಡತ್ತೆ. ಆಗ್ಲೇ ಅಲ್ಲಿದ್ದಂಥ ಎಲೆಕ್ಟ್ರಾನಿಕ್ ವೈರ್ಸ್ ಎಲ್ಲದೂ ಕೂಡ ಎಚ್ ಆರ್ನ ಸುತ್ತಾಕೊಂಡು ಅದ್ರ ಜೊತೆಗೆ ಅಲ್ಲಿರುವಂಥ ಟೇಬಲ್ಗಳಿಗೆಲ್ಲ ಎಚ್ ಆರ್ನ ಬಡಿಯೋ ರೀತಿ ಮಾಡುತ್ತೆ. ಹಾಗೆಯೇ ಅವನನ್ನು ಕಂಪ್ನಿಯಿಂದ ಆಚೆಗೆ ಹ್ಯಾಂಗ್ ಮಾಡೋ ರೀತಿ ಮಾಡುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗು ಇಷ್ಟೆಲ್ಲ ಆಫೀಸಲ್ಲಿ ಅವಾಂತರ ಆಗಿದ್ದನ್ನ ನೋಡಿದಂಥ ಗ್ಯಾಲಕ್ಸಿ ಕಂಪ್ನಿಯ ಓನರು ಒಬ್ಬರು ಪೂಜಾರಿನ ಬರ್ಲಿಕ್ಕೆ ಹೇಳ್ತಾರೆ. ಆಫೀಸಿಗೆ ಬಂದಂಥ ಪೂಜಾರಿ ಕಣ್ಮುಚ್ಕೊಂಡು ಧ್ಯಾನ ಮಾಡ್ತಾ ಇದ್ದಂಗೆನೆ ಆಫೀಸ್ನಲ್ಲಿ ಏನು ನಡೆದಿದೆ ಅನ್ನೋದು ಅವರ ಗ್ರಹಿಕೆಗೆ ಬರತ್ತೆ. ಸೊ ಆಗ್ಲೇ ತುಂಬ ಜೋರಾಗಿ ಪೂಜೆ ಮಾಡಿದಂಥ ಪೂಜಾರಿ ಒಂದು ದೊಡ್ಡ ಮಂಡಲ ಬರೀತಾರೆ. ಹಾಗೆ ಆ ಮಂಡಲದೊಳಗಡೆ ಒಂದು ಕನ್ನಡಿ ಹಾಗೆ ಒಂದು ಗೊಂಬೆ ಕೂಡ ಇರ್ತಾರೆ. ಜೋರ್ ಪೂಜೆ ಮಾಡ್ತಿದ್ದಂಥ ಪೂಜಾರಿ ಆತ್ಮನ ಆಹ್ವಾನ ಮಾಡ್ತಾ ಇದ್ದಂಗೆನೆ ಬಂದಂಥ ಆತ್ಮ ಮಿರರ್ ಮುಂದೆಯಿಂದ ಗೊಂಬೆ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡತ್ತೆ. ಹಾಗೇನೆ ನನ್ನನ್ನು ಇಲ್ಲಿಂದ ಬಿಟ್ಬಿಡು, ನಾನು ಯಾರಿಗೋಸ್ಕರನೋ ಕಾಯ್ತಾ ಇದ್ದೀನಿ ಅಂತ ತುಂಬಾನೇ ಬೇಡ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಆದರೆ ಪೂಜಾರಿ ಆ ಆತ್ಮದ ಕೂಗಾಟಕ್ಕೆ ಕ್ಯಾರೆ ಅನ್ನೋದೇ ಇಲ್ಲ. ಹಾಗೇನೆ ಆ ಆತ್ಮ ತುಂಬಿರುವಂಥ ಗೊಂಬೆನ ಅಮಾವಾಸ್ಯೆ ದಿವಸ ಗೂಬೆಗಳು ಕೂಗ್ತಿರೋ ಅಂಥ ಟೈಮಿಗೆ ಉತ್ತರ ದಿಕ್ಕಿಗೆ ಒಂದು ಗುಂಡಿ ತೋಡಿ ಊತಾಕ್ಬಿಡಿ ಅಂತ ಹೇಳ್ತಾರೆ. ಸೊ ಈಗ ನಮಗೆ ಗೊತ್ತಾಗೋದೇನು ಅಂತಂದ್ರೆ, ಈಗ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇರೋ ಅಂಥ ಗೀತಾಂಜಲಿ ಮರಳಿ ವಸ್ತುಂದಿ ಫಿಲ್ಮ್ಗಿಂತನೂ ಮುಂಚೆ ಗೀತಾಂಜಲಿ ಅನ್ನೋ ಫಿಲ್ಮ್ ಬಂದಿತ್ತು. ಇದು ಕನ್ನಡಕ್ಕೂ ಕೂಡ ಡಬ್ ಆಗಿದೆ. ಕೋಮಲ್ ಅವರು ನಟಿಸಿರುವಂಥ ಕತೆ, ಚಿತ್ರಕಥೆ, ನಿರ್ದೇಶನ ಪುಟ್ಟಣ್ಣ ಅನ್ನೋ ಮೂವಿ ಆಲ್ರೆಡಿ ನೀವೆಲ್ಲರೂ ಕೂಡ ನೋಡಿರ್ಬೋದು. ಆ ಮೂವಿನಲ್ಲಿ ಗೀತಾಂಜಲಿ ಅನ್ನೋ ಒಂದು ಹುಡುಗಿ ಒಂದು ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅವರನ್ನ ನೋಡಿದಂಥ ಅವರ ಒಂದು ಕಂಪನಿಯ ಬಾಸ್ ಅವಳ ಜೊತೆಗೆ ಮಿಸ್ಬಿಹೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಒಂದು ಪ್ರೋಸೆಸಿಂಗ್ನಲ್ಲಿ ಅವಳನ್ನ ಸಾಯಿಸ್ಬಿಡ್ತಾರೆ. ಹಾಗೆಯೇ ಅವಳಿಗೊಬ್ರು ಟ್ವಿನ್ಸ್ ಸಿಸ್ಟರ್ ಕೂಡ ಇರ್ತಾರೆ. ಹಾಗೆಯೇ ಗೀತಾಂಜಲಿಯ ಆತ್ಮ ಬಂದು ಆ ಆಫೀಸಿನ ಬಾಸ್ನ ವಿರುದ್ಧವಾಗಿ ಸೇಡ್ ತೀರಿಸ್ಕೊಳ್ತಾರೆ. ಈಗ ಬಂದಿ ಮಾಡಿಟ್ಟಿರೋದು ಬೇರೆ ಯಾವುದೂ ಅಲ್ಲ, ಗೀತಾಂಜಲಿಯ ಆತ್ಮನೇ ಆಗಿರುತ್ತೆ. ಸೊ ಇದು ಅದರ ಒಂದು ಮುಂದುವರೆದ ಭಾಗ ಆಗಿರುತ್ತೆ. ಪೂಜಾರಿಗಳು ಹೇಳಿರೋ ಪ್ರಕಾರನೇ ಗೀತಾಂಜಲಿ ಆತ್ಮ ತುಂಬಿರುವಂತಹ ಗೊಂಬೆನ ಉತ್ತರ ದಿಕ್ಕಿಗೆ ಊತಿಟ್ಟು ಬರ್ತಾರೆ. ಇದಾಗಿ ಸ್ವಲ್ಪ ದಿವಸಕ್ಕೇನೆ ಆ ಏರಿಯಾದಲ್ಲಿ ಕಾಮಗಾರಿ ನಡೀತಾ ಇದ್ದಿದ್ರಿಂದ ಸೊ ಆ ಮಣ್ಣನ್ನೆಲ್ಲ ಬೇರೆ ಕಡೆಗೆ ರವಾನೆ ಮಾಡುವಾಗ ಆ ಗೊಂಬೆ ಸಮೇತವಾಗಿ ಮಣ್ಣು ಬೇರೆ ಕಡೆ ಹೊರಟೋಗುತ್ತೆ. ಹೀಗಿರುವಾಗಲೇ ಒಂದು ದಿವಸ ಅದೇ ಒಂದು ದಾರಿನಲ್ಲಿ ಓಡಾಡ್ತಾ ಇದ್ದಂಥ ಒಂದು ಚಿಕ್ಕ ಹುಡುಗಿ ಆ ಗೊಂಬೆನ ಅಬ್ಸರ್ವ್ ಮಾಡಿ ಅವಳ ಜೊತೆಗೆ ಆ ಗೊಂಬೆನೂ ಕೂಡ ತಗೊಂಡು ಹೊರಟೋಗ್ತಾಳೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ಈ ಚಿತ್ರದ ಸ್ವಲ್ಪ ಮಟ್ಟಿಗೆ ಮೇನ್ ಕ್ಯಾರೆಕ್ಟರ್ ಆಗಿರೋ ಅಂತ ನಿಶಾ ಹಾಗೆ ಅವ್ರ ತಂದೆನ ತೋರಿಸ್ತಾರೆ. ಅವರೊಬ್ರು ರಿಟೈರ್ಡ್ ಕರ್ನಲ್ ಆಗಿರ್ತಾರೆ. ನಿಶಾ ಪ್ರೀತಿಸ್ತಾ ಇದ್ದಿದ್ದು ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆಗಿರುವಂತ ಅಯಾನನ್ನು ನ್ಯೂಡಲ್ ಸ್ಟಾಲ್ ಇಟ್ಕೊಂಡಿರುವಂತ ಹುಡುಗನ. ಈ ವಿಷಯ ಮೇಜರ್ಗೆ ಗೊತ್ತಾಗ್ತಾ ಇದ್ದಂಗೆನೆ ಈ ಮದ್ವೆನ ಕ್ಯಾನ್ಸಲ್ ಮಾಡಬೇಕು ಅಂತ ಅನ್ಕೊಳ್ತಾರೆ. ಆದರೆ ಅಯಾನ್ ನೆಕ್ಸ್ಟ್ ಮಾಡ್ತಾ ಇರೋವಂಥ ನನ್ನ ಫ್ರೆಂಡ್ಸ್ ಮೂವಿನಲ್ಲಿ ನಾನೇ ಹೀರೋ ಅಂತ ಹೇಳಿದ್ರಿಂದ ನಿನಗೆ ಕಡೆದಾಗಿ ಒಂದು ಅವಕಾಶ, if in case ನೀನೇನಾದರೂ ಹೀರೋ ಆಗಿಲ್ಲ ಅಂತಂದರೆ ನನ್ನ ಮಗಳನ್ನ ಇಲ್ಲಿಗೆ ಮರ್ತ್ಬಿಡು ಅಂತ ಹೇಳಿ ಬಾಂಡ್ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡು ಕಳಿಸ್ತಾರೆ. ಹಾಗೆ ನಾವು ನೆಕ್ಸ್ಟ್ ಸೀನಲ್ಲಿ ಅಯಾನ್ನ ಫ್ರೆಂಡ್ಸು ಆಲ್ರೆಡಿ ಫಿಲ್ಮ್ ಮಾಡ್ತೀನಿ ಅಂತ ಹೇಳಿ ಅಯಾನ್ ಕೈಲಿ ಏನಿಲ್ಲ ಅಂತಂದ್ರು ಐದು ಲಕ್ಷದವರೆಗೂ ಕೂಡ ವಸೂಲಿ ಮಾಡ್ಕೊಂಡಿರ್ತಾರೆ. ಯಾವುದೇ ಫಿಲ್ಮ್ ಕೂಡ ಮಾಡ್ದೇ ಮಾಡ್ದಂಥ ಗೀತಾಂಜಲಿ ಅನ್ನೋ ಫಸ್ಟ್ ಫಿಲ್ಮು ಕ್ಲಿಕ್ ಆಗಿರುತ್ತೆ. ಅದಾದ್ಮೇಲೆ ಮಾಡಿದಂಥ ಮೂರು ಫಿಲ್ಮ್ ಕೂಡ ಫ್ಲಾಪ್ ಆಗಿದ್ರಿಂದ ತುಂಬಾನೇ ಕೆಳಮಟ್ಟದ ಪರಿಸ್ಥಿತಿಯಲ್ಲಿರ್ತಾರೆ. ಅಯ್ಯನ್ ಅವ್ರ ಲವರ್ ತಂದೆ ಹತ್ರ ಚಾಲೆಂಜ್ ಮಾಡಿ ಇವ್ರಿರೋ ಅಂಥ ಪ್ಲೇಸಿಗೆ ಬಂದ್ಬಿಟ್ಟಿರ್ತಾರೆ. ಹೇಗಾದರೂ ಸರಿ ಡೈರೆಕ್ಟ್ ಮಾಡಲಿ ಅಂತ ಅಂದ್ಕೊಂಡು. ಆದರೆ ಇವ್ರು ಮೂರು ಜನನೂ ಕೂಡ ಅಯ್ಯನಿಗೆ ಯಾಮಾರಿಸ್ತಾ ಇದ್ದಾರೆ ಅಂತ ಇಲ್ಲಿಗೆ ಬಂದ್ಮೇಲೆನೆ ಅಯ್ಯನ್ಗೂ ಕೂಡ ಅರ್ಥ ಆಗತ್ತೆ. ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಂತ ಅಯ್ಯನ್ ಇವ್ರ ಜೊತೆಗೇನೆ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಇರೋವಾಗ್ಲೇನೆ ಡೈರೆಕ್ಟರ್ ಶ್ರೀನುಗೆ ಒಂದು ದಿವಸ Vishnu tea estate and resorts owner ಆಗಿರುವಂಥ ವಿಷ್ಣುವರ್ಧನ್ ಅನ್ನೋರ ಮ್ಯಾನೇಜರ್ ಆಗಿರುವಂಥ ಗೋವಿಂದ ಗೋವಿಂದ ಶ್ರೀನುಗೆ ಕಾಲ್ ಮಾಡಿ, ನೀವು ಆಲ್ರೆಡಿ ಗೀತಾಂಜಲಿ ಅನ್ನೋ ಮೂವಿನ ಡೈರೆಕ್ಟ್ ಮಾಡಿದ್ದೀರಾ ಅಲ್ವಾ, ಸೊ ನಾವು ನಿಮ್ಗೆ ಇನ್ನೊಂದು ಚಾನ್ಸ್ ಕೊಡ್ತೀವಿ ಅಂತ ಹೇಳಿ ಶ್ರೀನುಗೆ ಫೋನ್ ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಶ್ರೀನು ನಮ್ಮದೇ ಇದ್ದಾಗ ಅಡ್ವಾನ್ಸ್ ಆಗಿ ಗೂಗಲ್ ಪೇ ಅಮೌಂಟನ್ನು ಕೂಡ ಸೆಂಡ್ ಮಾಡ್ತಾರೆ. ಇದರಿಂದ ಖುಷಿಗೊಂಡಂತ ಸೀನು ಆ್ಯಂಡ್ ಫ್ರೆಂಡ್ಸ್ ಎಲ್ಲರೂ ಕೂಡ ವೈಜಾಕಿಂದ ಊಟಿಗೆ ಹೋಗ್ಲಿಕ್ಕೆ ಡಿಸೈಡ್ ಮಾಡ್ಕೊಳ್ತಾರೆ. ಹಾಗೇನೆ ಈ ಕಡೆ ನಮಗೆ ನಾವೀಗ ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದಂಥ ಡಾಲ್ನ ಮಾರ್ತಿದ್ದಂಥ ಚಿಕ್ಕ ಹುಡುಗಿನ ತೋರಿಸ್ತಾರೆ. ಆ ಹುಡುಗಿ ಆ ಡಾಲ್ನ ವೆಂಟ್ರಲೋಕ್ವಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಂಥ ವೆಂಕಟ್ರಾವ್ ಅನ್ನೋ ವ್ಯಕ್ತಿಗೆ ಮಾರ್ತಾಳೆ. ಅವನು ಕೊಡ್ಬೇಕಾದಂಥ ಪೂರ್ತಿ ಅಮೌಂಟ್ ಕೊಡದೇ ಇದ್ರೂ ಕೂಡ ಆ ಹುಡುಗಿ ಕೊಟ್ಟಂತ ಒಂದು ಡೆವಿಲ್ ಸ್ಮೈಲು ವೆಂಕಟ್ರಾವ್ಗೆ ಮುಂದೆ ಏನೋ ಒಂದು ಗತಿ ಇದೆ ಅಂತಾನೆ ಅನ್ಸುತ್ತೆ. ಹಾಗೇನೆ ಆ ಡಾಲ್ನ ತಗೊಂಡು ವೆಂಕಟ್ರಾವ್ ಈಗ ಊಟಿನಲ್ಲಿ ಒಂದು ಫಂಕ್ಷನ್ನ ಅಟೆಂಡ್ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇರ್ತಾರೆ. ಹಾಗೇನೆ ಡಾಲ್ ಜೊತೆಗೆ ಮಾತಾಡ್ತಿದ್ದಂಥ ವೆಂಕಟ್ರಾವ್ ಆ ಡಾಲ್ಗೆ ಅವರ ಎಕ್ಸ್ ಗರ್ಲ್ ಫ್ರೆಂಡ್ನ ಹೆಸರಾದ ಸುಬ್ಬು ಅಂತಾನೂ ಕೂಡ ನಾಮಕರಣ ಮಾಡ್ತಾರೆ. ಇವತ್ತಿಂದ ನಿನ್ನ ಒಂದು ಇಮೇಜೇ ಚೇಂಜ್ ಆಗುತ್ತೆ ಅಂತ ಹೇಳಿ ಆ ಡಾಲ್ನ ಕರ್ಕೊಂಡು ಹೊರಡ್ತಾರೆ. ಹಾಗೆಯೇ ಫ್ಲೈಟಲ್ಲಿ ಹೋಗುವಾಗ ಪಕ್ಕದಲ್ಲಿ ಕೂತಂತ ಅಂಜಲಿ ಅನ್ನೋ ಹೆಸರನ್ನ ಕೇಳಿದಂಥ ಆ ಡಾಲು ಅವಳ ಕಡೆನೇ ತಿರುಗಿ ನೋಡುತ್ತೆ. ಇದನ್ನ ನೋಡಿದಂಥ ವೆಂಕಟ್ರಾವ್ಗೆ ಒಂದ್ ರೀತಿ ಜಲಸ್ ಫೀಲ್ ಆಗುತ್ತೆ. ಹಾಗೇನೆ ಊಟಿನಲ್ಲಿ ಲ್ಯಾಂಡ್ ಆದಂಥ ಫ್ಲೈಟಿಂದ ವೆಂಕಟ್ರಾವ್ನ ರಿಸೀವ್ ಮಾಡ್ಕೊಳ್ಳಿಕ್ಕೆ ಅಂತ ಊಟಿನಲ್ಲೇನೆ ತೆಲುಗು ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿರೋಂಥ ರಾಕೇಶ್ ಮುಂಡಾ ಅನ್ನೋರು ರಿಸೀವ್ ಮಾಡ್ಕೊಳ್ಳಿಕ್ಕೆ ಅಂತ ಬರ್ತಾರೆ. ರಾಕೇಶ್ ಮುಂಡಾ ಜೊತೆಗಿದ್ದಂಥ ಲೇಡೀಸ್ ಜೊತೆಗೆ ರಾಕೇಶ್ ತುಂಬಾನೇ ಓವರ್ ಆಗಿ ಬಿಹೇವ್ ಮಾಡ್ತಾ ಇದ್ದನ್ನ ನೋಡಿದಂಥ ಡಾಲ್ಗೆ ಒಂದ್ ರೀತಿ ಕೋಪ ಬಂದರೂ ಕೂಡ ಸದ್ಯಕ್ಕೆ ಸುಮ್ಮನಾಗಿರತ್ತೆ. ಹಾಗೇನೆ ನೆಕ್ಸ್ಟ್ ಸೀನಲ್ಲಿ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆದ ಅಂಜಲಿ, ಈ ಫಿಲಮ್ನ ಹೀರೋಯಿನ್, ಅವರು ಊಟಿನಲ್ಲಿ ಒಂದು ಕಾಫಿ ಟೈಮ್ ಅನ್ನೋ ಶಾಪ್ನ ನಡೆಸ್ತಾ ಇರ್ತಾರೆ. ಸೊ ಅಲ್ಲಿಗೆ ವೆಂಕಟ್ರಾವ್ನ ರಾಕೇಶ್ ಮುಂಡಾ ಅವರು ಕರ್ಕೊಂಡ್ ಬಂದಿರ್ತಾರೆ. ಈ ಕಾಫಿ ಶಾಪ್ ತುಂಬಾನೇ ಫೇಮಸ್ ಅಂತ ಹೇಳಿ ಪರಿಚಯ ಮಾಡ್ಕೊಡ್ತಾರೆ. ವೆಂಕಟ್ರಾವ್ ಜೊತೆಗೆ ಈಗ ಆಲ್ರೆಡಿ ಅವರ ಅಕ್ಕನ ಆತ್ಮ ಇರೋ ಅಂತ ಗೀತಾಂಜಲಿ ಡಾಲ್ ಕೂಡ ಬಂದಿರತ್ತೆ. ಸೊ ಆ ಡಾಲ್ ತಂಗಿನ ನೋಡಿ ತುಂಬಾನೇ ಖುಷಿ ಪಟ್ಟರು ಕೂಡ ಸದ್ಯಕ್ಕೆ ಗೀತಾಂಜಲಿಗೆ ಏನೂ ಮಾಡೋಕ್ಕಾಗದೇ ಇರೋ ಅಂತ ಪರಿಸ್ಥಿತಿನಲ್ಲಿ ಇರ್ತಾರೆ. ಹಾಗೇನೆ ಈ ಒಂದು ಕಾಫಿ ಶಾಪ್ ತುಂಬಾನೇ ಫೇಮಸ್ ಆಗಿದ್ರು ಕೂಡ ಮಂತ್ಲಿ ಮಂತ್ಲಿ ಅದರ ಬಾಡಿಗೆ ಕಟ್ಟೋಕ್ಕೂ ಕೂಡ ಅಂಜಲಿಗೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಸೊ ಇದೆಲ್ಲದನ್ನು ಕೂಡ ಗೀತಾಂಜಲಿಯ ಆತ್ಮ ಡಾಲ್ ಒಳಗಿಂದ ನೋಡ್ತಾ ಇರತ್ತೆ. ಸೀನ್ ಕಟ್ ಮಾಡಿದ್ರೆ ಅಂಜಲಿ ಹಾಗೆ ರವಿನ ನೋಡ್ತೀವಿ. ರವಿ ಅಂಜಲಿ ಹತ್ರ ಆದಷ್ಟು ಬೇಗ ಮದ್ವೆ ಆಗೋಣ ಅಂತ ಹೇಳ್ತಿರ್ತಾನೆ. ಆದ್ರೆ ಅಂಜಲಿ ನಿಂತರನೇ ನಾನು ಕೂಡ ಲೈಫಲ್ಲಿ ಸೆಟ್ಲ್ ಆದ್ಮೇಲೆ ಮದ್ವೆ ಆಗೋಣ ಅಂತ ಈ ಒಂದು ಮದ್ವೆನ ಪೋಸ್ಟ್ ಪೋನ್ ಮಾಡ್ತಿರ್ತಾಳೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಡೈರೆಕ್ಟರ್ ಶ್ರೀನು, ಆತ್ರೇಯ, ಆರುದ್ರ ಹಾಗೆ ಅಯಾನ್ ಇವರಿಷ್ಟು ಜನರು ಕೂಡ ಊಟಿಗೆ ಬಂದು ಲ್ಯಾಂಡ್ ಆಗ್ತಾರೆ. ಇವರನ್ನ ರಿಸೀವ್ ಮಾಡ್ಕೊಳ್ಳಿಕ್ಕೆ ವಿಷ್ಣು ಅವ್ರ ಟೀ ಎಸ್ಟೇಟಲ್ಲಿ ಮ್ಯಾನೇಜ್ ಆಗಿರೋ ಅಂತ ಗೋವಿಂದ ಗೋವಿಂದ ಬಂದು ರಿಸೀವ್ ಮಾಡಿಕೊಂಡು ಅವರೆಲ್ಲರೂ ಕೂಡ ಆ ಒಂದು ಎಸ್ಟೇಟಿಗೆ ಕರ್ಕೊಂಡ್ಬರ್ತಾರೆ. ಸೊ ಇವ್ರನ್ನೆಲ್ಲರೂ ಕೂಡ ಆ ಒಂದು ಎಸ್ಟೇಟ್ನ ಓನರ್ ಆಗಿರುವಂಥ ವಿಷ್ಣುವರ್ಧನ್ ಮೀಟ್ ಮಾಡ್ತಾರೆ. ವಿಷ್ಣುವರ್ಧನ್ನ ನೋಡಿದಂಥ ಶ್ರೀನು ಇನ್ನೂ ಕೂಡ ನಾನು ಕತೆನ ಪ್ರಿಪೇರ್ ಮಾಡ್ಕೊಂಡಿಲ್ಲ, ಸದ್ಯಕ್ಕೆ ಹಾರರ್ ವಿತ್ ಕಾಮಿಡಿ ಇರುವಂಥ ಮೂವಿನ ಡೈರೆಕ್ಟ್ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತ ತಿಳಿಸ್ತಾರೆ. ಅದಕ್ಕೆ ವಿಷ್ಣು, ಹೌದಾ, ಇನ್ನು ಕತೆ ರೆಡಿ ಮಾಡ್ಕೊಂಡಿಲ್ವಾ, ಹಾಗಾದ್ರೆ ನಾನೇ ನಿಮ್ಗೊಂದು ಸ್ಟೋರಿ ಹೇಳ್ತೀನಿ, ಈ ಕತೆ ಸ್ಟಾರ್ಟ್ ಆಗೋದು ಒಂದು ಸಂಗೀತ ಮಹಲ್ನಲ್ಲಿ ಅಂತ ಹೇಳಿ ಸ್ಟೋರಿನ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವ್ರು ನಾಲ್ಕು ಜನರು ಕೂಡ ಸ್ಟೋರಿನ ಕೇಳಿ ತುಂಬಾನೇ ಖುಷಿ ಪಡ್ತಾರೆ. ಹಾಗೆ ಪ್ರೊಡ್ಯೂಸರ್ ಹೇಳ್ತಾರೆ, ಈ ಕತೆಗೆ ಹೀರೋಯಿನ್ ತುಂಬಾನೇ ಇಂಪಾರ್ಟೆಂಟು, ಆದಷ್ಟು ಬೇಗ ಒಂದೊಳ್ಳೆ ಹೀರೋಯಿನ್ ಅನ್ನ ಕಾಸ್ಟ್ ಮಾಡಿ ಅಂತ. ಹಾಗೇನೆ ಡೈರೆಕ್ಟರ್ ಶ್ರೀನು ಹೇಳ್ತಾರೆ, ಈ ಒಂದು ಸ್ಟೋರಿಗೆ ಮಹಲ್ನ ಅವಶ್ಯಕತೆ ಇದೆ ಅಂತ ಹೇಳಿದ್ರಿಂದ ಪ್ರೊಡ್ಯೂಸರು ಆಲ್ರೆಡಿ ನಾನು ಮಹಲ್ನು ಕೂಡ ರೆಡಿ ಮಾಡಿದ್ದೀನಿ ಅಂತ ಹೇಳಿ ಗೋವಿಂದನ ಕರೆದು ಇವರೆಲ್ಲರೂ ಕೂಡ ಸಂಗೀತ ಮಹಲ್ಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಸಂಗೀತ ಮಹಲ್ನ ಹೆಸರು ಕೇಳ್ತಿದ್ದಂಗೆನೆ ಗೋವಿಂದನ್ಗೂ ಕೂಡ ತುಂಬಾ ಭಯ ಆಗುತ್ತೆ. ಆದ್ರೂ ಕೂಡ ವಿಧಿ ಇಲ್ದಾನೆ ಅವರೆಲ್ಲರೂ ಕೂಡ ಬೆಟ್ಟದ ಮೇಲಿರೋಂಥ ಸಂಗೀತ ಮಹಲ್ಗೆ ಹೋಗ್ತಾ ಇದ್ದದನ್ನ ನೋಡಿದಂಥ ಊರಿನ ಜನರು ಇದೇನಿದು ಈ ರೀತಿ ಸಂಗೀತ ಮಹಲ್ಗೆ ಹೋಗ್ತಾ ಇದ್ದಾರಲ್ಲ ಅಂತ ಆ ಮಹಲ್ನ ಬಗ್ಗೆ ಮಾತಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಮುಂಚೆ ಆ ಮಹಲ್ನಲ್ಲಿ ನಟರಾಜ ಶಾಸ್ತ್ರಿಗಳು ಹಾಗೆ ಅವ್ರ ಫ್ಯಾಮಿಲಿ ಎಲ್ಲರೂ ಕೂಡ ವಾಸ ಇರ್ತಾರೆ. ಈ ಒಂದು ಮಹಲ್ನ ನವಾಬರು ಇವ್ರಿಗೆ ಗಿಫ್ಟ್ ಆಗಿ ಕೊಟ್ಟಿರ್ತಾರೆ. ನಟರಾಜ ಶಾಸ್ತ್ರಿ ಹಾಗೆ ಅವ್ರ ವೈಫ್ ಇಬ್ರು ಕೂಡ ಸಂಗೀತದಲ್ಲಿ ತುಂಬಾನೇ ಪ್ರವೀಣರಾಗಿರ್ತಾರೆ. ಯಾವಾಗ್ಲೂ ಕೂಡ ಭರತನಾಟ್ಯ ಹಾಗೆ ಸಂಗೀತದಿಂದನೇ ಮನೆ ತುಂಬಾ ಖುಷಿಯಿಂದ ತುಂಬೋಗಿರುತ್ತೆ. ಹೀಗಿರುವಾಗಲೇ ಒಂದ್ ದಿವ್ಸ ನಟರಾಜ ಶಾಸ್ತ್ರಿಯ ದೊಡ್ಡ ಮಗಳು ಪಾವನಿ ಯಾವುದೋ ಹುಡುಗನ ಪ್ರೀತಿ ಮಾಡಿ ಮನೆಯಿಂದ ಹೊರಟೋಗ್ತಾಳೆ. ಸೊ ಇದರಿಂದ ಚಿಕ್ಕ ಮಗಳನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇರ್ತಾರೆ. ಮೋ ಆದ್ರೂ ಕೂಡ ಮೋಹಿನಿ ಪ್ರಸಾದ್ ಅನ್ನೋ ಹುಡುಗನ ಪ್ರೀತಿ ಮಾಡ್ಬಿಡ್ತಾಳೆ. ಈ ವಿಷಯ ನಟರಾಜ ಶಾಸ್ತ್ರಿಗಳಿಗೆ ಗೊತ್ತಾಗಿದ್ರಿಂದ ಅವನನ್ನ ತುಂಬಾನೇ ಹೊಡೆಸ್ತಾರೆ. ಈ ರೀತಿ ಹೊಡೆಸಿದ್ರಿಂದ ಅವಮಾನಕ್ಕೊಳಗಾದಂಥ ಪ್ರಸಾದ್ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತಾನೆ. ಈ ವಿಷಯ ಗೊತ್ತಾದಂಥ ಮೋಹಿನಿ ಬೆಂಕಿ ಹಚ್ಕೊಂಡು ಸೂಸೈಡ್ ಮಾಡ್ಕೊಳ್ತಾಳೆ. ಅವಳು ಹಚ್ಕೊಂಡಂಥ ಬೆಂಕಿ ಇಡೀ ಮಹಲ್ಗೆ ಹರಡ್ಕೊಳ್ಳುತ್ತೆ. ನಟರಾಜ ಶಾಸ್ತ್ರಿಗಳು ಹಾಗೆ ಅವ್ರ ವೈಫ್ ಇಬ್ಬರು ಕೂಡ ಸಜೀವ ದಹನ ಆಗ್ತಾರೆ. ಇದಾಗಿ ಸ್ವಲ್ಪ ವರ್ಷಗಳಾದ್ಮೇಲೆ ಒಬ್ರು ಬಿಸ್ನೆಸ್ ಮನ್ನು ಆ ಒಂದು ಮಹಲ್ನ ಮಹಾಲಕ್ಷ್ಮಿ ಗೆಸ್ಟ್ ಹೌಸ್ ಆಗಿ ಮಾಡ್ತಾರೆ. ಸೊ ಅದೊಂದು ಗೆಸ್ಟ್ ಹೌಸ್ ಆಗಿದ್ರಿಂದ ಅಲ್ಲಿ ಉಳ್ಕೊಳ್ಳಿಕ್ಕೆ ಜನಗಳು ಕೂಡ ಬರ್ತಾ ಇರ್ತಾರೆ. ಆದರೆ ಇವರೆಲ್ಲರೂ ಕೂಡ ಸೂಸೈಡ್ ಮಾಡ್ಕೊಂಡಿದ್ದ ದಿವಸನೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಲವರ್ಸ್ಗಳು ಆ ಒಂದು ಮಹಲ್ಗೆ ಬರ್ತಾ ಇರ್ತಾರೆ. ಹಾಗೇನೆ ಇವರು ಪೇರೆಂಟ್ಸ್ಗೆ ಮೋಸ ಮಾಡಿ ಬಂದಂಥ ಲವರ್ಸ್ಗಳು ಅಂತ ಗೊತ್ತಾದಂಥ ಆತ್ಮಗಳು ತುಂಬ ಕ್ರೂರವಾಗಿ ಅಲ್ಲಿಗೆ ಬಂದಂಥ ಹುಡುಗರನ್ನ ಸಾಯಿಸ್ತಾ ಇರ್ತವೆ. ಈ ವಿಷಯ ಹೊರಗಡೆ ಹೇಳಿದ್ರು ಕೂಡ ಯಾವುದೇ ಪ್ರಯೋಜನ ಇಲ್ದಂಗೆ ಆಗ್ತಾ ಇರುತ್ತೆ. ಸೊ ಈ ರೀತಿ ಎಲ್ಲ ಸಾವು ನೋವುಗಳು ಆ ಮಹಲ್ನಲ್ಲಿ ಆಗ್ತಾ ಇದ್ದಿದ್ರಿಂದ ಆ ಮಹಲ್ ಒಂದು ಹಾಂಟೆಡ್ ಹೌಸ್ ಆಗಿರತ್ತೆ. ಹಾಗೇನೆ ಇಲ್ಲಿಗೆ ಬಂದಂತ ಪ್ರೇಮಿಗಳನ್ನ ಹೇಗಾದ್ರೂ ಸರಿ ಕಾಪಾಡಬೇಕು ಅಂತ ಅನ್ಕೊಂಡಂತ ಮೋಹಿನಿ ಅವರ ಚಿಕ್ಕ ಮಗಳ ಆತ್ಮ ಅವ್ರುಗಳಿಗೆ ಆದಷ್ಟು ಬೇಗ ಇಲ್ಲಿಂದ ಓಡೋಗಿ ಅಂತ ಹೇಳಿ ಹೇಳ್ತಿದ್ರು ಕೂಡ ಏನೇ ಪ್ರಯೋಜನ ಆಗ್ದಂಗೆ ಶಾಸ್ತ್ರಿಗಳ ಆತ್ಮ ಹಾಗೆ ಅವ್ರ ಹೆಂಡತಿ ಆತ್ಮ ಅವರನ್ನ ಕ್ರೂರವಾಗಿ ಸಾಯಿಸ್ತಾ ಇರತ್ತೆ. ಹಾಗೇನೆ ನೆಕ್ಸ್ಟ್ ಸೀನಲ್ಲಿ ಲೊಕೇಶನ್ ನೋಡ್ಲಿಕ್ಕೆ ಅಂತ ಆ ಒಂದು ಸಂಗೀತ ಮಹಲ್ಗೆ ಇವ್ರು ನಾಲ್ಕು ಜನ ಹಾಗೆ ಗೋವಿಂದ ಇವರೆಲ್ಲರೂ ಕೂಡ ಬರ್ತಾರೆ. ಒಳಗಡೆ ಬಂದಂಥವ್ರಿಗೆಲ್ರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಭಯ ಆಗ್ತಾ ಇರತ್ತೆ. ಆದ್ರೆ ಗೋವಿಂದನಿಗೆ ಪೂರ್ತಿ ವಿಷಯ ಗೊತ್ತಿದ್ರು ಕೂಡ ಯಾವುದೇ ಪ್ರಯೋಜನ ಇರೋದಿಲ್ಲ. ಹಾಗೇನೆ ಚಿತ್ರದಲ್ಲಿರುವಂಥ ಅಯ್ಯನ್ನ ಈ ಮಹಲ್ನಲ್ಲಿ ದೆವ್ವ ಇಲ್ಲ ಅಂತಂದ್ರೆ ನಾನು ಹಾಕ್ದಂಥ ನಿಂಬೆಹಣ್ಣು ಮತ್ತೆ ವಾಪಸ್ ಬರುತ್ತೆ ಅಂತ ಹೇಳಿ ದೇವ್ರ ಹತ್ರ ನಿಮ್ ಮಂತ್ರಿಸ್ಕೊಂಡು ತಂದಂಥ ನಿಂಬೆ ಹಣ್ಣನ್ನ ಆಚೆ ದೂರ ಎಸಿತಾರೆ. ಆದ್ರೆ ನಿಂಬೆಹಣ್ಣು ವಾಪಸ್ ಬರ್ದೇ ಇದ್ದದನ್ನ ನೋಡಿದಂತೆ ಇವ್ರು ನಾಲ್ಕು ಜನರಿಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಈ ಬಂಗ್ಲೆನಲ್ಲಿ ದೆವ್ವ ಇಲ್ಲ ಅನ್ಸುತ್ತೆ ಅಂತ ಹೇಳಿ ಆ ಒಂದು ಬಂಗ್ಲೆ ಇಡೀ ಸುತ್ತ ಲೊಕೇಶನ್ ಅನ್ನ ನೋಡಕ್ಕೆ ಅಂತ ಹೊರಟೋಗ್ತಾರೆ. ಆದ್ರೆ ಎಷ್ಟಂತ ನಿಂಬೆಹಣ್ಣು ಅವರೆಲ್ಲರೂ ಕೂಡ ಆ ಪ್ಲೇಸಿಂದ ಹೋದ್ಮೇಲೆ ವಾಪಸ್ ಬರುತ್ತೆ. ಸೊ ಇದನ್ನ ನೋಡ್ತಿದ್ರೆ ನಮಗೆ ಗೊತ್ತಾಗುತ್ತೆ ಆ ಬಂಗ್ಲೆನಲ್ಲಿ ಭೂತಗಳೆಲ್ಲ ಇವೆ ಅಂತ. ಹಾಗೆ ನೆಕ್ಸ್ಟ್ ಸೀನಲ್ಲಿ ವೆಂಟ್ರಲೋಕ್ವಿಸ್ಟ್ ಆಗಿರುವಂತ ವೆಂಕಟ್ರಾವ್ ಅವ್ರ ಪ್ರೋಗ್ರಾಮ್ನ ನಡೆಸ್ಕೊಡ್ಲಿಕ್ಕೆ ಅಂತ ಬರ್ತಾರೆ. ಸೊ ಆ ಡಾಲ್ ಕೈಲಿ ಮಾತಾಡ್ಸೋದಿಕ್ಕೆ ಹೇಳೋವಾಗ ಆ ಡಾಲ್ನ ಹೆಸರು ಸುಬ್ಬು ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಡಾಲ್ ನನ್ನ ಹೆಸರು ಸುಬ್ಬು ಅಲ್ಲ, ನನ್ನ ಹೆಸರು ಗೀತಾಂಜಲಿ ಅಂತ ಹೇಳ್ತಾಳೆ. ಹಾಗೇನೆ ಇದಕ್ಕೆ ನಾನೇ ನಾಮಕರಣ ಮಾಡಿದ್ದು ಅಂತ ಹೇಳೋವಾಗ ಇಲ್ಲ ಇಲ್ಲ ನನಗೆ ನಾಮಕರಣ ಮಾಡಿದ್ದು ನನ್ನ ತಂದೆ ತಾಯಿ ಅಂತ ಹೇಳ್ತಾರೆ. ಸೊ ಈ ಡಾಲ್ ಕೊಡ್ತಾ ಇದ್ದಂಥ ಉತ್ತರನ ಕೇಳಿಸ್ಕೊಂಡಂಥ ಆಡಿಯನ್ಸ್ ಎಲ್ಲರೂ ಕೂಡ ಜೋರಾಗಿ ಕ್ಲಾಪ್ಸ್ ತಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಎದುರುಗಡೆ ಕೂತಿದ್ದಂಥ ಈ ರಾಕೇಶ್ ಅಕ್ಕಪಕ್ಕ ಕೂತಿದ್ದಂಥ ಲೇಡೀಸ್ ಜೊತೆಗೆ ತುಂಬಾನೇ ಮಿಸ್ಬಿಹೇವ್ ಮಾಡ್ತಾ ಇರ್ತಾನೆ. ಸೊ ಇದನ್ನ ನೋಡಿದಂಥ ಗೀತಾಂಜಲಿ ಆತ್ಮಕ್ಕೆ ತುಂಬಾನೇ ಕೋಪ ಬರುತ್ತೆ. ಎಲ್ಲ ಜನರೆದುರಿಗೂ ಕೂಡ ರಾಕೇಶಿಗೆ ಜೋರಾಗಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅಲ್ಲಿ ಕೂತಂಥ ವೆಂಕಟ್ರಾವ್ಗೆ ಪಾಪ ಏನೂ ಮಾಡದೇ ಇರೋಕ್ಕಾಗದೇ ಇರೋವಂಥ ಪರಿಸ್ಥಿತಿ. ಆಗಲೇ ಮಧ್ಯ ಬಂದಂಥ ಆ್ಯಂಕರು ಇಲ್ಲಿಗೆ ಪ್ರೋಗ್ರಾಮ್ ಮುಗ್ದಿದೆ ಅಂತ ಹೇಳಿ ಅವರ ಒಂದು ಆ ಕಾಮಿಡಿ ಶೋನ ಅರ್ಧಕ್ಕೆ ನಿಲ್ಲಿಸಿ ಕಳಿಸ್ತಾರೆ. ಸೊ ಈ ಮೇಕಪ್ ರೂಮ್ಗೆ ಬಂದಂಥ ರಾಕೇಶು ಇವ್ರಿಗೆ ಕೊಡಬೇಕಾದಂಥ ಚೆಕ್ಕನ್ನು ಕೂಡ ಕೊಡೋದಿಲ್ಲ. ಇಷ್ಟು ರ್ಯಾಶ್ ಆಗಿ ಮಾತಾಡಿದಂಥ ಡಾಲ್ನ ನೋಡಿ ವೆಂಕಟ್ರಾವ್ ಮುಖಕ್ಕೆ ಹೊಡೆದಂಗೆ ಬೈದು ಅಲ್ಲಿಂದ ಹೊರಟೋಗ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂಥ ವೆಂಕಟ್ರಾವ್ಗಂತೂ ತುಂಬಾನೇ ಬೇಜಾರಾಗುತ್ತೆ. ಸೊ ಇದೇ ಬೇಜಾರಿನಲ್ಲಿ ಅವ್ರು ಉಳ್ಕೊಂಡಂಥ ಲಾಡ್ಜ್ಗೆ ಬರ್ತಾರೆ. ಹಾಗೆಯೇ ಆ ಒಂದು ಗೀತಾಂಜಲಿ ಡಾಲ್ಗೆ ತುಂಬಾನೇ ಬೈತಾರೆ. ಹಾಗೆ ಅವರಿದ್ದಂಥ ರೂಮಿಂದ ಅದನ್ನ ಒಂದು ದೊಡ್ಡ ಪ್ರಪಾತಕ್ಕೆ ತೆಗೆದು ಎಸೆತಾರೆ. ನೀನು ಬಂದಮೇಲೆ ನನಗೆ ಬ್ಯಾಡ್ ಟೈಮ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಿ. ಆದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಆ ಒಂದು ಡಾಲ್ ವಾಪಸ್ಸು ಈ ವೆಂಕಟ್ರಾವ್ನ ಪಕ್ಕದಲ್ಲೇ ಮಲಗಿರುತ್ತೆ. ಇದನ್ನ ನೋಡಿದಂಥ ವೆಂಕಟ್ರಾವ್ಗಂತೂ ಸಖತ್ ಶಾಕ್ ಆಗತ್ತೆ. ನಾನು ದೂರ ಕಳ್ಸೋಕೆ ನೋಡಿದ್ರು ಕೂಡ ಈ ಡಾಲ್ ಮತ್ತೆ ಮತ್ತೆ ನನ್ನ ಹತ್ರನೇ ಬರ್ತಾ ಇದೆಯಲ್ಲ, ಏನಪ್ಪ ಮಾಡಲಿ ಅಂತ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ತುಂಬ ಜನ ಹುಡುಗಿರ್ನ ಈ ಫಿಲ್ಮ್ಗೋಸ್ಕರ ಇಂಟರ್ವ್ಯೂ ಮಾಡಿದ್ರು ಕೂಡ ಯಾವುದೇ ಹುಡುಗಿನೂ ಕೂಡ ಸೂಟ್ ಆಗ್ತಾ ಇರೋದಿಲ್ಲ. ಆಗ್ಲೇ ಪ್ರೊಡ್ಯೂಸರ್ ಡೈರೆಕ್ಟರ್ಗೆ ಫೋನ್ ಮಾಡಿ, ಇವತ್ತು ಬೆಳಗ್ಗೆ ನಾನು ಕಾಫಿ ಶಾಪ್ನಲ್ಲಿ ವರ್ಕ್ ಮಾಡ್ತಾ ಇರೋವಂಥ ಒಂದು ಹುಡುಗಿನ ನೋಡಿದೆ, ಅವಳನ್ನ ಕನ್ವಿನ್ಸ್ ಮಾಡಿದ್ರೆ ಈ ಫಿಲ್ಮ್ನ ಕಂಟಿನ್ಯೂ ಮಾಡೋಣ, ಇಲ್ಲ ಅಂತಂದರೆ ಇದನ್ನು ಇಲ್ಲಿಗೆ ಡ್ರಾಪ್ ಮಾಡಿ ಅಂತ ಹೇಳ್ತಾರೆ. ಸೊ ಇದನ್ನು ಕೇಳಿಸ್ಕೊಂಡಂಥ ಇವ್ರು ನಾಲ್ಕು ಜನರು ಕೂಡ ಕಾಫಿ ಶಾಪಿಗೆ ಬಂದು ಯಾರಪ್ಪ ಆ ಹುಡುಗಿ ಅಂತ ನೋಡಿದ್ರೆ ಇವರೆಲ್ರಿಗೂ ಕೂಡ ಪರಿಚಯ ಇರುವಂಥ ಅಂಜಲಿನೇ ಆಗಿರ್ತಾಳೆ. ಇವಳನ್ನ ಪಾರ್ಟ್ ಫಸ್ಟಲ್ಲಿ ಕೂಡ ಎಲ್ಲರೂ ಕೂಡ ನೋಡಿರ್ತಾರೆ. ಹಾಗೆಯೇ ಅಂಜಲಿ ಇವರೆಲ್ರಿಗೂ ಕೂಡ ಫ್ರೆಂಡ್ ಆಗಿರ್ತಾಳೆ. ಹಾಗೆಯೇ ಈ ಫಿಲಮ್ಗೆ ಒಪ್ಕೊಂಡಿದ್ರಿಂದ ಅಂಜಲಿಗೂ ಕೂಡ ಟೋಕನ್ ಅಡ್ವಾನ್ಸ್ ಕೊಡ್ತಾರೆ. ಈ ಟೈಮ್ನಲ್ಲೇ ಅಲ್ಲಿಗೆ ಬಂದಂಥ ರವಿಗೆ ಈ ಫಿಲಮ್ನ ಹೀರೋಯಿನ್ ಕ್ಯಾರೆಕ್ಟರ್ನ ಅಂಜಲಿ ಮಾಡ್ತಾ ಇರೋದು ಅಂತ ಗೊತ್ತಾಗಿದ್ರಿಂದ ತುಂಬಾನೇ ಕೋಪ ಬರುತ್ತೆ. ಹಾಗೆಯೇ ಏನಕ್ಕೆ ನೀನು ಹೀರೋಯಿನ್ ಆಗಿ ಮಾಡ್ತಾ ಇದೀಯಾ, ಬೇಡ ಬಿಟ್ಬಿಡು ಅಂತ ಹೇಳಿದ್ರು ಕೂಡ ಅಂಜಲಿ ಫ್ರೆಂಡ್ಸ್ಗೋಸ್ಕರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾಳೆ. ಹಾಗೆ ಅವತ್ತಿನ ದಿವಸ ರಾತ್ರಿನೇ ಆ ಒಂದು ಮಹಲ್ನ ಕ್ಲೀನ್ ಮಾಡಿಸ್ತಾ ಇರೋವಾಗ ಕ್ಲೀನ್ ಮಾಡಲಿಕ್ಕೆ ಅಂತ ಬಂದಂಥ ಹುಡುಗ ನಿಮ್ಮ ಅಪ್ಪ ಅಮ್ಮ ಇಬ್ರಿಗೂ ಕೂಡ ವಿಷ ಹಾಕಿ ಸಾಯಿಸ್ಬಿಡು, ಹಾಗೇನೆ ಮನೆಯಲ್ಲಿರುವಂಥ ಜುವೆಲ್ಸ್ ಅಷ್ಟನ್ನು ಕೂಡ ತಗೊಂಡು ಇವತ್ತು ರಾತ್ರಿನೇ ನಾವಿಬ್ರು ಕೂಡ ಓಡೋಗ್ಬಿಡೋಣ ಅಂತ ಮಾತಾಡ್ತಿದ್ದದನ್ನ ಕೇಳಿಸ್ಕೊಂಡಂಥ ಆತ್ಮಗಳು ಅವನನ್ನ ಮೇಲಿಂದ ದಬ್ಬಿ ಸಾಯಿಸ್ಬಿಡತ್ವೆ. ಇದೊಂದು ಕೊಲೆ ಅಂತ ಅನ್ಕೊಂಡಂತ ಪೊಲೀಸ್ನವರು ಶೂಟಿಂಗನ್ನ ಅಲ್ಲಿಗೆ ನಿಲ್ಲಿಸಬೇಕು ಅಂತ ಅನ್ಕೊಳ್ತಾರೆ. ಆದ್ರೆ ಮಧ್ಯ ಬಂದಂತ ವಿಷ್ಣು ಪೊಲೀಸ್ನವ್ರಿಗೆ ಕೊಡ್ಬೇಕಾದದನ್ನ ಕೊಟ್ಟು ಈ ಒಂದು ಶೂಟಿಂಗನ್ನ ಕಂಟಿನ್ಯೂ ಮಾಡೋ ರೀತಿ ಮಾಡ್ಕೊಳ್ತಾನೆ. ಈಗ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ, ಗೀತಾಂಜಲಿ ಪಾರ್ಟ್ ಫಸ್ಟ್ನಲ್ಲಿ ಒಂದು ದೊಡ್ಡ ಬಿಸ್ನೆಸ್ ಮನ್ನು ಗೀತಾಂಜಲಿಯ ಲೈಫ್ ಹಾಳು ಮಾಡಿ ಅವಳನ್ನ ಸಾಯಿಸಿರ್ತಾರೆ. ಹಾಗೆಯೇ ಗೀತಾಂಜಲಿ ಆತ್ಮದತ್ರ ಅವರು ಹತ್ಯೆ ಆಗಿರ್ತಾರೆ. ಅದು ಬೇರೆ ಯಾರೂ ಅಲ್ಲ, ಈಗ ವಿಷ್ಣು ಆಗಿರೋಂಥ ಅವರ ತಂದೆನೇ ಆಗಿರ್ತಾರೆ. ಅವರೆಲ್ಲರ ವಿರುದ್ಧ ರಿವೆಂಜ್ ತೀರಿಸ್ಕೊಳ್ಳಿಕ್ಕೆ ಅಂತ ವಿಷ್ಣು ಫಿಲ್ಮ್ನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿ ವೈಜಾಗ್ನಲ್ಲಿದ್ದಂಥ ಅವರೆಲ್ಲರೂ ಕೂಡ ಊಟಿಗೆ ಕರೆಸ್ಕೊಂಡು ಆಂಟೆಡ್ ಆಗಿರೋಂಥ ಆ ಒಂದು ಬಂಗ್ಲೋನಲ್ಲಿ ಫಿಲ್ಮ್ ಶೂಟಿಂಗ್ ಮಾಡೋದಕ್ಕೆ ಹೇಳಿರ್ತಾರೆ. ಹೇಗಾದರೂ ಸರಿ ಅವ್ರನ್ನೆಲ್ಲರೂ ಕೂಡ ಆ ಬಂಗ್ಲೋನಲ್ಲೇ ಹೇಗೆ ಗೀತಾಂಜಲಿ ಆತ್ಮ ಸಾಯಿಸ್ತೋ ಅದೇ ರೀತಿ ಅಲ್ಲಿರೋಂಥ ಆತ್ಮಗಳು ಕೂಡ ಇವರನ್ನೆಲ್ಲರೂ ಕೂಡ ಸಾಯಿಸ್ಲಿ ಅನ್ನೋ ಉದ್ದೇಶದಿಂದ. ಹಾಗೇನೆ ಈ ಕಡೆ ವೆಂಕಟ್ರಾವ್ಗೆ ಗೀತಾಂಜಲಿಯ ಡಾಲ್ ಮತ್ತೆ ವಾಪಸ್ ಬಂದಿರೋದ್ರಿಂದ ತಲೆ ಕೆಟ್ಟಂಗಾಗತ್ತೆ. ಏನಾದ್ರೂ ಮಾಡ್ಲೇಬೇಕಲ್ಲ ಅನ್ಕೊಂಡಂತ ವೆಂಕಟ್ರಾವ್ ಆ ಡಾಲ್ನ ತೆಗೆದು ಸೀದಾ ಬೆಂಕಿಗೆ ಹಾಕ್ಬಿಡ್ತಾನೆ. ಇನ್ನು ನನಗೆ ಈ ಡಾಲಿಂದ ಯಾವುದೇ ತೊಂದರೆ ಇಲ್ಲ ಅಂತ ಅನ್ಕೊಳ್ತಾನೆ. ಹಾಗೆ ಕಿಟಕಿಯಿಂದ ಆ ಮೂರು ಆತ್ಮಗಳು ಕೂಡ ಈಗ ಶೂಟಿಂಗ್ ಮಾಡ್ಲಿಕ್ಕೆ ಅಂತ ಬರ್ತಿರೋರ್ನ ನೋಡುತ್ತೆ. ಸೊ ಇಲ್ಲಿಗೆ ಇಂಟರ್ವಲ್. ಯಾರು ಕೂಡ ಇನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ರೆ ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೆಕ್ಸ್ಟ್ ಸೀನಲ್ಲಿ ವಿಷ್ಣು ಅವ್ರ ವಿರುದ್ಧ ರಿವೆಂಜ್ ತೀರಿಸ್ಕೊಳ್ಳೋಕೆ ಎಷ್ಟೆಲ್ಲ ಪ್ಲಾನ್ ಮಾಡ್ದ ಅಂತ ತೋರಿಸ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಫಿಲ್ಮ್ ಮಾಡಲಿಕ್ಕೆ ಅಡ್ಡಿ ಮಾಡ್ದಂಥ ಅಂಜಲಿಯ ಲವರ್ನು ಕೂಡ ಕೊಲೆ ಮಾಡಿ ಬೆಟ್ಟದಿಂದ ದಬ್ಬಿರ್ತಾನೆ. ಸೀನ್ ಕಟ್ ಮಾಡಿದ್ರೆ ಅದೇ ಬಂಗ್ಲೋ ಹತ್ರ ಫಿಲ್ಮ್ನ ಅದ್ದೂರಿಯಾದ ಮುಹೂರ್ತನೂ ನಡೆಯುತ್ತೆ. ಮುಹೂರ್ತದಲ್ಲಿ ತೆಂಗಿನಕಾಯಿನ ನಿವಳಿಸಿ ಹೊಡಿತಾರೆ. ಆ ತೆಂಗಿನಕಾಯಿ ಆಲ್ರೆಡಿ ಕೆಟ್ಟೋಗಿರುತ್ತೆ. ಇದನ್ನ ಡೈರೆಕ್ಟರ್ ಅಬ್ಸರ್ವ್ ಮಾಡಿದ್ರು ಕೂಡ ಅಲ್ಲಿದ್ದಂಥ ಬಾಕಿ ಅವ್ರು ಎದುರ್ಕೊಳ್ತಾರೆ ಅಂತ ಅವರೆಲ್ಲರೂ ಕೂಡ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಹಾಗೆ ಗೋವಿಂದ ಗೋವಿಂದ ಕೂಡ ಅದನ್ನ ನೋಡಿದ್ರು ಕೂಡ ಅದನ್ನ ಪ್ರೊಡ್ಯೂಸರ್ಗೆ ಹೇಳಿದ್ರು ಕೂಡ ಏನು ಪ್ರಯೋಜನ ಆಗೋದಿಲ್ಲ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಬೆಂಕಿಗೆ ಹಾಕಿದಂಥ ಡಾಲ್ ವಾಪಸ್ ಎದ್ದು ಬಂದು ಕೂತಿರುತ್ತೆ. ಇದನ್ನ ನೋಡಿದಂಥ ವೆಂಕಟ್ರಾವ್ಗಂತೂ ತುಂಬಾನೇ ಭಯ ಆಗತ್ತೆ. ಹಾಗೆ ಆ ಡಾಲಿಗೆ ಏನ್ ಬೇಕು ಅಂತ ಕೇಳಿದಾಗ ನನಗೆ ನನ್ನ ತಂಗಿ ಬೇಕು, ನಾನು ಅವಳನ್ನ ಆದಷ್ಟು ಬೇಗ ನೋಡಬೇಕು ಅಂತ ಹೇಳ್ತಾಳೆ. ಹಾಗೆ ನಿನ್ನ ತಂಗಿ ಯಾರು ಅಂತ ಹೇಳೋವಾಗ ಕಾಫಿ ಶಾಪ್ನಲ್ಲಿದ್ದಂಥ ಅಂಜಲಿನೇ ನನ್ನ ತಂಗಿ ಅಂತ ಹೇಳಿದ್ರಿಂದ ಡಾಲ್ ಹಾಗೆ ವೆಂಕಟ್ರಾವ್ ಇಬ್ಬರು ಕೂಡ ಅಂಜಲಿನ ಹುಡುಕೊಂಡು ಕಾಫಿ ಶಾಪ್ ಹತ್ರ ಬರ್ತಾರೆ. ಹಾಗೆಯೇ ಅಲ್ಲಿ ಶೂಟಿಂಗ್ ಮಾಡಲಿಕ್ಕೆ ಅಲ್ಲೇ ಸ್ಟೇ ಆದಂಥ ಅಂಜಲಿಗೂ ಹಾಗೆ ಬಾಕಿ ಅವ್ರಿಗೂ ಕೂಡ ಆ ಒಂದು ಬಂಗ್ಲೋನಲ್ಲಿ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ನಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಅಂಜಲಿ ಕಣ್ಣಿಗೆ ಆತ್ಮ ಕೂಡ ಕಾಣಿಸುತ್ತೆ. ಆದರೂ ಕೂಡ ಗೋವಿಂದ ಪ್ರೊಡ್ಯೂಸರ್ಗೆ ಫೋನ್ ಮಾಡಿ ಇಲ್ಲಿ ಶೂಟಿಂಗ್ ಮಾಡೋದು ಬೇಡ, ಆದಷ್ಟು ಬೇಗ ನಿಲ್ಸೋಣ, ಆತ್ಮ ಕಾಣಿಸ್ತಂತೆ ಅಂತ ಹೇಳಿದ್ರು ಕೂಡ ಪ್ರೊಡ್ಯೂಸರ್ ಯಾವುದಕ್ಕೂ ಕೂಡ ಒಪ್ಕೊಳ್ಳೋದೇ ಇಲ್ಲ. ಯಾಕೆ ಅಂತಂದ್ರೆ ವಿಷ್ಣುಗೆ ಆಲ್ರೆಡಿ ಗೊತ್ತಿರತ್ತೆ ಆ ಬಂಗ್ಲೋನಲ್ಲಿ ಆತ್ಮಗಳಿವೆ ಅಂತ. ಖುದ್ದಾಗಿ ವಿಷ್ಣುನೇ ಆ ಬಂಗ್ಲೋಗೆ ಬಂದು ಅದನ್ನ ಫೀಲ್ ಮಾಡಿರ್ತಾರೆ. ಹಾಗೆಯೇ ಹೇಗಾದ್ರೂ ಸರಿ ಆತ್ಮಗಳ ಕೈಲಿಂದನೇ ಇವರೆಲ್ಲರೂ ಕೂಡ ಸಾಯೋ ರೀತಿ ಮಾಡಬೇಕು ಅನ್ಕೊಂಡಂಥ ವಿಷ್ಣು ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡೇನೆ ಈ ಒಂದು ಶೂಟಿಂಗನ್ನು ಆ ಒಂದು ಬಂಗ್ಲೋನಲ್ಲೇನೆ ಮಾಡೋ ರೀತಿ ಮಾಡಿರ್ತಾನೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಫಿಲ್ಮ್ನಲ್ಲಿ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಲಿಕ್ಕೆ ಅಂತ ಕ್ಯಾಮ್ರಾಮನ್ ನಾನಿ ಅನ್ನೋರ್ದು ಎಂಟ್ರಿ ಕೂಡ ಆಗತ್ತೆ. ಹಾಗೇನೆ ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ಈ ಒಂದು ಆತ್ಮಗಳ ಜೊತೆಗೆ ಫಿಲ್ಮು ಕೂಡ ಸ್ಟಾರ್ಟ್ ಆಗುತ್ತೆ. ಹೀಗಿರುವಾಗ್ಲೇ ದೆವ್ವ ಇದೆಯಾ ಇಲ್ವಾ ಅಂತ ಕಂಡುಹಿಡಿಲಿಕ್ಕೋಸ್ಕರ ಒಂದು ಊಜಾ ಬೋರ್ಡನ್ನ ಪ್ರಿಪೇರ್ ಮಾಡಿದಂಥವ್ರು ದೆವ್ವ ಇದೆಯಾ ಇಲ್ವಾ ಅಂತ ಅದ್ರ ಮೇಲ್ಗಡೆ ಒಂದು ಕಾಯಿನ್ ಇಟ್ಟು ಒಂದು ಲೋಟ ಇಟ್ಟು ಟೆಸ್ಟ್ ಮಾಡ್ತಾ ಇರ್ತಾರೆ. ಅಂದರೆ ಇದು ಮೂವಿನಲ್ಲಿ ಬರುವಂಥ ಸೀನ್ ಆಗಿರುತ್ತೆ.
ಸೊ ಈ ರೀತಿ ಮಾಡ್ತಾ ಇರುವಾಗಲೇ ದೆವ್ವ ಇದೆ ಅಂತ ಅಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಇಬ್ಬರು ವರ್ಕರ್ಸು ಒಂದು ದಾರ ಎಳೆದು ಆ ಕಾಯಿನನ್ನು ಎಸ್ ಅನ್ನೋರ್ ಕಡೆಗೆ ಬರಬೇಕು ಅಂತ ಮಾಡಿರ್ತಾರೆ. ಆದರೆ ದಾರ ಕಟ್ಟಾಗಿದ್ರಿಂದ ಏನು ಪ್ರಯೋಜನ ಆಗಲ್ಲ ಅಂತ ಅಂದ್ಕೊಂಡ್ರು ಕೂಡ ಅಲ್ಲಿರೋ ಅಂಥ ಆತ್ಮಗಳು ಆ ಕಾಯಿನನ್ನು ಎಸ್ ಅನ್ನೋ ಕಡೆನೇ ಬರೋ ರೀತಿ ಮಾಡ್ತಾರೆ. ಸೊ ಇದನ್ನು ಖುದ್ದಾಗಿ ನೋಡಿದಂಥ ಆ ಯೂನಿಟಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ವರ್ಕರ್ಸಿಗೆ ತುಂಬಾ ಭಯ ಆಗುತ್ತೆ, ದಾರ ಕಟ್ಟಾದರೂ ಕೂಡ ಎಸ್ ಅನ್ನೋ ಕಡೆ ಕಾಯಿನ್ ಬಂದಿದ್ರಿಂದ. ಆದರೆ ಅಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಕೆಲವರಿಗೆ ಇನ್ನೂ ಕೂಡ ಅಲ್ಲಿ ಆತ್ಮಗಳಿವೆ ಅನ್ನೋದು ಫೀಲ್ ಆಗಿರೋದಿಲ್ಲ. ದಾರ ಕಟ್ಟಾದರೂ ಕೂಡ ಆ ಕಾಯಿನ್ ಎಸ್ ಅನ್ನೋ ಕಡೆಗೆ ಬಂದಿದ್ದು ಅಂತ ಗೊತ್ತಾಗಿದ್ರಿಂದ ಶ್ರೀನು, ಆತ್ರೇಯ, ಆರುದ್ರ ಇವ್ರ ಮೂರು ಜನರು ಕೂಡ ಅವತ್ತು ರಾತ್ರಿನೇ ಆ ರೀತಿ ಕಾಯಿನ್ ಇಟ್ಟು ಪ್ರಯೋಗ ಮಾಡೋವಾಗ ಇವ್ರ ಕಣ್ಣಿಗೆ ಆ ಮೂರು ಆತ್ಮಗಳು ಕಾಣಿಸ್ಕೊಂಡ್ಬಿಡ್ತವೆ. ಸೊ ಇದರಿಂದ ತುಂಬ ಎದುರ್ಕೊಂಡಂಥವ್ರು ವಿಷ್ಣು ಹತ್ರ ಬಂದು ಅಟ್ಲೀಸ್ಟ್ ಲೊಕೇಶನ್ ಆದರೂ ಚೇಂಜ್ ಮಾಡಿ ಅಂತ ಕೇಳ್ತಾರೆ. ಆದರೆ ಆಲ್ರೆಡಿ ವಿಷ್ಣು ಮೆಂಟಲಿ ಪ್ರಿಪೇರ್ ಆಗಿರೋದ್ರಿಂದ ನಾನಿದನ್ನೆಲ್ಲ ನಂಬೋದಿಲ್ಲ, ಸೊ ಲೊಕೇಶನನ್ನು ಚೇಂಜ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಮೂರು ಜನ ಹಾಗಿದ್ರೆ ನಾವು ಫಿಲ್ಮ್ನ ಇಲ್ಲಿಗೆ ಅರ್ಧಕ್ಕೆ ನಿಲ್ಲಿಸ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ವಿಷ್ಣು, ನೀವು ಈ ರೀತಿ ಅರ್ಧಕ್ಕೆ ನಿಲ್ಸಿದ್ರೆ ನನಗೆ ಪೆನಾಲ್ಟಿಯಾಗಿ ಮೂರು ಕೋಟಿ ಕೊಡಬೇಕು, ಇಲ್ಲ ಅಂತಂದರೆ ನೀವು ಜೈಲ್ಗೆ ಹೋಗ್ಬೇಕಾಗತ್ತೆ ಅಂತ ಹೆದರಿಸಿದ್ರಿಂದ ಬೇರೆ ದಾರಿ ಇಲ್ದಾನೆ ಶೂಟಿಂಗ್ ಕಂಟಿನ್ಯೂ ಮಾಡ್ಲಿಕ್ಕೋಸ್ಕರ ಇವ್ರು ಮೂರು ಜನ ವಾಪಸ್ ಈ ಒಂದು ಬಂಗ್ಲೋಗೆ ಬರ್ತಾರೆ. ನೆಕ್ಸ್ಟ್ ಸೀನಲ್ಲಿ ಅಂಜಲಿ, ಕ್ಯಾಮ್ರಾಮನ್ ನಾನಿ ಹಾಗೆ ಅಯಾನ್ ಇವ್ರು ಮೂರು ಜನರು ಕೂಡ ಆತ್ಮಗಳನ್ನ ನೋಡಿ ಹೆದರ್ಕೊಂಡು ಇವ್ರ ಹತ್ರ ಬಂದು ಹೇಳುವಾಗ ಅದ್ಯಾವುದು ಕೂಡ ಆತ್ಮಗಳಲ್ಲ, ಅವರೆಲ್ಲರೂ ಕೂಡ ಆರ್ಟಿಸ್ಟ್ಗಳು, ನಾವೇ ಅವ್ರಿಗೆ ಆ ರೀತಿ ಮೇಕಪ್ ಮಾಡಿದ್ದು ಅಂತ ಹೇಳಿ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ. ಈ ರೀತಿ ಮ್ಯಾನೇಜ್ ಮಾಡಿದ್ದರಿಂದ ಇವ್ರು ಮೂರು ಜನರು ಕೂಡ ಆ ಆತ್ಮದ ಜೊತೆಗೆ ಒಂದು ಒಳ್ಳೆ ರಿಲೇಷನ್ಶಿಪ್ ಬೆಳೆಸ್ಕೊಳ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ಶ್ರೀನು, ಆತ್ರೇಯ, ಆರುದ್ರಂಗಂತೂ ತುಂಬಾನೇ ಭಯ ಆಗ್ತಾ ಇರತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಪ್ರತಿ ವರ್ಷನೂ ಕೂಡ ಆಗಸ್ಟ್ ಏಯ್ಟೀನ್ತನೇ ಹೇಗಾದ್ರೂ ಸರಿ ಆ ಮಹಲ್ನಲ್ಲಿ ಸಾವು ನೋವುಗಳಾಗ್ತಾ ಇರತ್ತೆ. ಸೊ ಇದನ್ನ ಹೇಗಾದ್ರೂ ಸರಿ ತಪ್ಪಿಸ್ಕೊಳ್ಬೇಕು ಅನ್ಕೊಂಡಿರ್ತಾರೆ. ಆದ್ರೆ ವಿಷ್ಣು ಆ ಏಯ್ಟೀನ್ತನೇ ಹೇಗಾದ್ರೂ ಸರಿ ಇವರು ಕೂಡ ಸಾಯೋ ರೀತಿ ಮಾಡಬೇಕು ಅನ್ಕೊಂಡಂಥವ್ರು ನಾಳೆ ದಿವಸನೇ ಆ ದೆವ್ವಗಳಿಗೆಲ್ಲ ಕನ್ವಿನ್ಸ್ ಮಾಡಿ ಆ ಒಂದು ಪಾವನಿ ಡೇವಿಡ್ ಜೊತೆಗೆ ಓಡೋಗ ಅಂತ ಸೀನ್ನ ಮಾಡಿ ಅಂತ ಹೇಳ್ಬಿಡ್ತಾರೆ. ಬೇರೆ ದಾರಿ ಇಲ್ದನೆ ಏನು ಐಡಿಯಾ ಮಾಡೋದು ಅಂತ ಶ್ರೀನು ಯೋಚಿಸ್ತಾ ಇರುವಾಗ್ಲೇನೆ ಇವ್ರಿಗೆ ಡೈಲಾಗನ್ನೇ ಕೊಡೋದು ಬೇಡ, ಒನ್ ಟು ತ್ರೀ ಅಂತ ಹೇಳಿ ಮ್ಯಾನೇಜ್ ಮಾಡೋಣ ಅಂತ ಅನ್ಕೊಳ್ತಾರೆ. ಆದರೆ ಇದನ್ನ ಅಯಾನ್ ಒಪ್ಕೊಳ್ಳೋದಿಲ್ಲ. ಪೇಪರಲ್ಲಿ ಏನು ಬರ್ದಿದೆಯೋ ಆ್ಯಸ್ it is ಅದನ್ನೇ ಹೇಳ್ತೀನಿ ಅಂತ ಹೇಳಿ ಆ ಒಂದು ಸೀನನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆಗ್ಲೇ ಅಲ್ಲಿಗೆ ಬಂದಂಥ ಶಾಸ್ತ್ರೀಯ ಆತ್ಮದ ಎದುರುಗಡೆ ನಾನು ನಿಮ್ಮ ಮಗಳು ಪಾವನಿನ ಡೇವಿಡ್ ಜೊತೆಗೆ ಮದುವೆ ಮಾಡೋ ಹಾಗೆ ಮಾಡೇ ಮಾಡ್ತೀನಿ ಅಂತ ಹೇಳ್ತಿರ್ತಾನೆ. ಸೊ ಇದನ್ನ ಕೇಳಿಸ್ಕೊಂಡಂಥ ಶಾಸ್ತ್ರಿ ಆತ್ಮ ತುಂಬಾನೇ ರೊಚ್ಚಿಗೆದ್ದು ಜೋರಾಗಿ ಆ ಒಂದು ಅಯಾನ್ ಕೆನ್ನೆಗೆ ಬಾರಿಸ್ಬಿಡ್ತಾರೆ. ಈ ರೀತಿ ಬಾರಿಸಿದ್ರಿಂದ ಇದನ್ನ ಇವ್ರು ಯಾರು ಕೂಡ ಆತ್ಮಗಳು ಅಂತ ಅರ್ಥ ಮಾಡ್ಕೊಳ್ದೆ ಇದ್ದಿದ್ರಿಂದ ಅಯಾನ್ ಹಾಗೇನೆ ಕ್ಯಾಮ್ರಾಮನ್ ನಾನಿ ಇಬ್ರು ಕೂಡ ಜೋರ್ ಗಲಾಟೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ದಿವಸ ಕೂಡ ಶಾಸ್ತ್ರಿಗಳ ಆತ್ಮ ಏ ಕುಂಟಪಿಲ್ಲೆ ಆಡೋ ಹುಡುಗರು ಏನೋ ಒಂದು ಮಾಡ್ಕೊಂಡು ಹೋಗ್ಲಿ ಅಂತ ಸುಮ್ಮನಿದ್ರೆ ತುಂಬಾನೇ ರೊಚ್ಚಿಗೆಬ್ಸಿದ್ರಿಂದ ಫೈನಲಿ ಶಾಸ್ತ್ರಿಗಳ ಆತ್ಮ ಅವರಿಬ್ರಿಗೂ ಕೂಡ ಚೆನ್ನಾಗಿ ಒಡೆದು ಮಲಗಿಸಿ ಜೋರಾಗಿ ಕಿರ್ಚೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಈ ರೀತಿ ಜೋರಾಗಿ ಕಿರ್ಚಿದ್ರಿಂದ ಅಲ್ಲಿದ್ದಂಥ ಗ್ಲಾಸ್ಗಳೆಲ್ಲದೂ ಕೂಡ ಒಡೆದೋಗುತ್ತೆ. ಈ ರೀತಿ ಅನ್ಕಾನ್ಶಿಯಸ್ ಆಗಿ ನಾನಿ ಹಾಗೆ ಅಯಾನ್ ಇಬ್ರು ಕೂಡ ಬಿದ್ದಿದ್ರಿಂದ ಅವರಿಬ್ರು ಕೂಡ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಂಥವ್ರು ಈ ರೀತಿ ಬಂಗ್ಲೋನಲ್ಲಿ ನಮಗೆ ಶೂಟಿಂಗ್ ಮಾಡೋದಕ್ಕೆ ವಿಷ್ಣು ಯಾಕೆ ಹೇಳಿದ್ರು ಅನ್ಕೊಂಡಂಥವ್ರು ವಿಷ್ಣು ಮನೆ ಹತ್ರ ಯಾವುದಾದ್ರೂ ಸೀಕ್ರೆಟ್ ರಿವೀಲ್ ಆಗ್ಬೋದಾ ಅಂತ ಇವ್ರು ನಾಲ್ಕು ಜನರು ಕೂಡ ಬಂದು ವೇಟ್ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ನಾನಿ ಹಾಗೆ ಅಯಾನ್ಗೆ ಎಚ್ಚರ ಆಗಿದ್ರಿಂದ ನಮ್ಮ ಕೆನ್ನೆಗೆ ಹೊಡಿತಾನ, ಹೆಂಗೆ ಹೊಡಿತಾನೆ ನಾನು ನೋಡ್ತೀನಿ ಅಂತ ಹೇಳಿ ಹಾಕಿ ಬ್ಯಾಟ್ನ ತಗೊಂಡು ಅವರಿಗೆ ಎದುರಿಸೋದಕ್ಕೆ ಅಂತ ಬರ್ತಾರೆ. ಆಗಲೇ ಗೊತ್ತಾಗೋದು ಇವ್ರು ಮೂರು ಜನರು ಕೂಡ ಆತ್ಮಗಳು ಅಂತ. ಸೊ ಇವ್ರು ಮೂರು ಜನರು ಕೂಡ ಅವರಿಬ್ರಿಗೂ ಚೆನ್ನಾಗಿ ಒಡೆದು ವಾಪಸ್ ಮನೆಯಿಂದ ಆಚೆ ಹಾಕ್ತಾರೆ. ಈ ಆತ್ಮಗಳು ಪೇರೆಂಟ್ಸ್ಗೆ ಮೋಸ ಮಾಡಿ ಮನೆಯಿಂದ ಬರೋವಂಥವ್ರಿಗೆ ಪನಿಷ್ ಮಾಡ್ತಾ ಇರ್ತಾರೋ ಹೊರ್ತು ಅಲ್ಲಿಗೆ ಬರೋವಂಥವ್ರಿಗೆಲ್ರೂ ಕೂಡ ಸಾಯಿಸ್ತಾ ಇರೋದಿಲ್ಲ ಅಂತ ಇದನ್ನ ನೋಡಿದ್ರೆ ಅರ್ಥ ಆಗತ್ತೆ. ಹಾಗೆ ಈ ಕಡೆ ವಿಷ್ಣು ಮನೆಗೆ ಬಂದು ಇವರೆಲ್ಲರೂ ಕೂಡ ವೇಟ್ ಮಾಡೋವಾಗ ವಿಷ್ಣು ಮನೆಯಿಂದ ಆಚೆ ಹೊರಟೋಗ್ತಾನೆ. ಇದೇ ಸರಿಯಾದ ಸಮಯ ಅನ್ಕೊಂಡಂತ ಅಂಜಲಿ ಹಾಗೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ಮನೆ ಒಳಗಡೆ ಬಂದು ನೋಡೋವಾಗ ಗೊತ್ತಾಗುತ್ತೆ, ನಾವು ಗೀತಾಂಜಲಿಯ ಪಾರ್ಟ್ ಫಸ್ಟ್ನಲ್ಲಿ ಸತ್ತೋದಂತ ಆ ಒಂದು ಬಿಸ್ನೆಸ್ ಮನ್ನ ಮಗನೇ ವಿಷ್ಣು ಅನ್ನೋ ವಿಚಾರ ಇವರೆಲ್ರಿಗೂ ಕೂಡ ಗೊತ್ತಾಗುತ್ತೆ. ಇನ್ನೂ ಕೂಡ ವಿಷ್ಣು ಆ ಒಂದು ಭಸ್ಮನ ನದಿಗೆ ಬಿಡ್ದನೆ ರಿವೆಂಜ್ ತೀರಿಸ್ಕೊಂಡ್ಮೇಲೆ ನದಿಗೆ ಬಿಡಬೇಕು ಅಂತ ಅನ್ಕೊಂಡಂಥವ್ರು ಆ ಭಸ್ಮನ ಇನ್ನೂ ಕೂಡ ಆ ಫೋಟೋ ಎದುರುಗಡೆನೆ ಇಟ್ಟಿರ್ತಾರೆ. ಸೊ ಇವರೆಲ್ರಿಗೂ ಕೂಡ ಈ ರೀತಿ ಆ ಮನೆನ ಚೆಕ್ ಮಾಡ್ತಾ ಇರುವಾಗಲೇ ವಿಷ್ಣು ವಾಪಸ್ ಬಂದಿದ್ದು ಗೊತ್ತಾಗುತ್ತೆ. ಸೊ ಹೇಗಾದರೂ ಸರಿ ವಿಷ್ಣುವಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅನ್ಕೊಂಡಂಥವ್ರು ಆ ಮನೆಯಿಂದ ಆಚೆ ಹೊರಟೋಗ್ತಾರೆ. ಆದರೆ ಅವ್ರು ಬಂದು ಹೋಗಿದ್ದು ವಿಷ್ಣುಗೂ ಕೂಡ ಗೊತ್ತಾಗತ್ತೆ. ಅಲ್ಲೇ ಇದ್ದಂಥ ಅವ್ರ ತಂದೆಯ ಭಸ್ಮ ಕೆಳಗಡೆ ಬಿದ್ದು ಆ ಆತ್ಮ ವಿಷ್ಣುನಲ್ಲಿ ಸೇರ್ಕೊಳ್ಳುತ್ತೆ. ಹಾಗೆಯೇ ಅವರೆಲ್ಲರೂ ಕೂಡ ಬಂದು ಹೋಗಿದ್ದು ಗೊತ್ತಾಗಿದ್ರಿಂದ ಅವರೆಲ್ಲರೂ ಕೂಡ ಫಾಲೋ ಮಾಡಿಕೊಂಡು ವಿಷ್ಣು ಕೂಡ ಬರ್ತಾನೆ. ಹಾಗೆಯೇ ಅಲ್ಲೊಂದು ಜಾತ್ರೆ ನಡೀತಾ ಇರತ್ತೆ. ಆ ಒಂದು ಜಾತ್ರೆನಲ್ಲಿ ಆ ಆತ್ಮ ನಿಮಿಷ ನಿಮಿಷಕ್ಕೂ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಸ್ಪ್ಲಿಟ್ ಆಗ್ತಾ ಇರತ್ತೆ. ಈ ರೀತಿ ಸ್ಪ್ಲಿಟ್ ಆಗಿ ಸ್ಪ್ಲಿಟ್ ಆಗಿ ಕೊನೆಗೆ ಶ್ರೀನು ದೇಹಕ್ಕೂ ಕೂಡ ಸೇರ್ಕೊಳ್ಳುತ್ತೆ. ಹಾಗೆಯೇ ಶ್ರೀನುನೇ ಆತ್ರೇಯನ ಸಾಯಿಸ್ಬಿಡ್ತಾನೆ. ಹಾಗೇನೆ ಶ್ರೀನುನು ಕೂಡ ಮತ್ತೊಂದು ದೇಹಕ್ಕೆ ಸೇರ್ಕೊಂಡಂತ ಆತ್ಮ ಶ್ರೀನುನು ಕೂಡ ಸಾಯಿಸ್ಬಿಡುತ್ತೆ. ಕೊನೆಗೆ ಉಳ್ಕೊಳ್ಳೋದು ಆರುದ್ರ ಮಾತ್ರ. ಆರುದ್ರ ಹೇಗಾದ್ರೂ ಸರಿ ಅಂಜಲಿನ ಕಾಪಾಡಬೇಕು ಅಂತ ಕರ್ಕೊಂಡು ಹೋಗ್ತಾ ಇರುವಾಗ್ಲೇನೆ ಅಲ್ಲೇ ಇದ್ದಂಥ ಗೀತಾಂಜಲಿಯ ಆತ್ಮ ಅಂಜಲಿನ ನೋಡಿ ಅವಳ ಹತ್ರ ಇರೋ ವಿಷಯ ಹೇಳಲಿಕ್ಕೆ ಅಂತ ಬರ್ತಾರೆ. ಆದರೆ ಅದನ್ನ ಅಂಜಲಿ ಅರ್ಥ ಮಾಡ್ಕೊಳ್ಳೋದಿಲ್ಲ. ಕೈಯಿಂದ ಗೊಂಬೆ ಬಿದ್ದೋಗುತ್ತೆ. ಅಲ್ಲಿರುವಂಥವ್ರೆಲ್ಲರೂ ಕೂಡ ಎದ್ರುಕೊಂಡು ಓಡೋಗೋವಾಗ ಗೊಂಬೆನ ಮುಖ ತುಣ್ಕೊಂಡು ಓಡೋಗ್ತಾರೆ. ಹಾಗೇನೆ ಗೊಂಬೆನಲ್ಲಿ ಅಡ್ಕೊಂಡಂತ ಆ ಆತ್ಮ ಇವರೆಲ್ಲರೂ ಕೂಡ ತುಣ್ಕೊಂಡು ಹೋಗಿದ್ರಿಂದ ರಿಲೀಸ್ ಆಗುತ್ತೆ. ಸೀನ್ ಕಟ್ ಮಾಡಿದ್ರೆ ಅಂಜಲಿ ಸ್ಟೇಜ್ ಮೇಲೆ ಬಂದು ಭರತನಾಟ್ಯ ಮಾಡ್ತಾ ಇರ್ತಾಳೆ. ಸೊ ಅಂಜಲಿ ಸುತ್ತ ವಿಷ್ಣು ಕೂಡ ಸುತ್ತಾಡ್ತಾ ಇರ್ತಾನೆ. ಹಾಗೇನೆ ವಿಷ್ಣುನ ಹೇಗಾದ್ರೂ ಸರಿ ಸಾಯಿಸ್ಕೋಬೇಕು ಅನ್ಕೊಂಡಂತ ಅಂಜಲಿ ದೀಪದ ಕಂಬ ತಗೊಂಡು ವಿಷ್ಣುಗೆ ಚುಚ್ಚೋದಕ್ಕೆ ಹೋದಾಗ ವಿಷ್ಣುಗೂ ಕೂಡ ಗೊತ್ತಾಗತ್ತೆ ಅಂಜಲಿಯ ದೇಹದಲ್ಲಿ ಗೀತಾಂಜಲಿಯ ಆತ್ಮ ಇದೆ ಅಂತ. ಸೊ ವಿಷ್ಣು ಹಾಗೆ ಗೀತಾಂಜಲಿಯ ನಡುವೆ ಜೋರ್ ಫೈಟಿಂಗೇ ನಡೆಯುತ್ತೆ. ಈ ರೀತಿ ಒಬ್ರಿಗೊಬ್ರು ಫೈಟಿಂಗ್ ಮಾಡ್ತಾ ಮಾಡ್ತಾ ಮೂವಿ ಸ್ಟಾರ್ಟಿಂಗ್ನಲ್ಲಿ ಆ ಮಾಂತ್ರಿಕ ಹೇಗೆ ಗೀತಾಂಜಲಿಯ ಆತ್ಮನ ಆ ಒಂದು ಬೊಂಬೆನಲ್ಲಿ ಬಂಧಿಸಿಟ್ಟಿದ್ನೋ, ಈಗ ಗೀತಾಂಜಲಿಯ ಆತ್ಮ ಕೂಡ ಸೇಮ್ ಟ್ರಿಕ್ಕನ್ನೇ ಯೂಸ್ ಮಾಡಿ ವಿಷ್ಣುವಿನ ದೇಹದಲ್ಲಿರುವಂಥ ಆತ್ಮನ ಗೊಂಬೆನಲ್ಲಿ ಬಂಧಿಸಿಡುತ್ತೆ. ಹಾಗೆಯೇ ವಿಷ್ಣುವಿಗೆ ತ್ರಿಶೂಲ ಚುಚ್ಚೋ ರೀತಿ ಮಾಡಿ ವಿಷ್ಣು ಅಲ್ಲೇ ಸತ್ತೋಗ್ತಾನೆ. ಸೊ ಈ ರೀತಿ ವಿಷ್ಣುವಿನ ದೇಹದಲ್ಲಿದ್ದಂಥ ಆ ಆತ್ಮ ಗೊಂಬೆನಲ್ಲಿ ಬಂದಿಯಾಗಿದ್ರಿಂದ ಅಂಜಲಿಯ ದೇಹದಲ್ಲಿರುವಂಥ ಗೀತಾಂಜಲಿಯ ಆತ್ಮಕ್ಕೆ ಇವಾಗ ಬಿಡುಗಡೆ ಸಿಗತ್ತೆ. ತೆಂಗಿನ ಕೊನೆ ಬಾರಿ ನೋಡಿಕೊಂಡು ಆಕಾಶದ ಎತ್ತರಕ್ಕೆ ಗೀತಾಂಜಲಿ ಆತ್ಮ ಹೊರಟೋಗುತ್ತೆ. ಮೂವಿ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಹಾರರ್ ಆ್ಯಂಡ್ ಥ್ರಿಲ್ಲರ್ ನಿಮಗೂ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು ಅಂತ ಅಂದ್ಕೊಳ್ತೀನಿ. I hope ನೀವಿನ್ನೂ ಕೂಡ ಲೈಕ್ ಮಾಡಿರೋದಿಲ್ಲ, ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ನನಗೆ ಗೊತ್ತು ತುಂಬ ಜನ ಚಾನಲ್ನ ವಿಸಿಟ್ ಮಾಡ್ತೀರಾ, ಆದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಂಥದ್ದೇ ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ಗೆ ಎಲ್ರಿಗೂ ಕೂಡ ಈ ಒಂದು ಚಾನಲ್ನ ರೆಕಮೆಂಡ್ ಮಾಡಿ. Thank you for watching. Bye.